ಎಲ್ಲರಿಗೂ ನಮಸ್ಕಾರ. Kannada GK time ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಕೇಳೋ ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಈ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ನಿಮ್ಮ ಮೊದಲ ಪ್ರಶ್ನೆ ಹೀಗಿದೆ. ಭಗವದ್ಗೀತೆಯಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ? ನಿಮ್ಮ ಆಪ್ಷನ್ಸ್ ಎ 18, ಬಿ 19, ಸಿ 17, ಡಿ 21. ಸರಿಯಾದ ಉತ್ತರ ಎ 18. ಭೀಷ್ಮನ ತಂದೆ ಯಾರು? ನಿಮ್ಮ options A Shantanu, B Vishnu, C Narada, D Shiva. ಸರಿಯಾದ ಉತ್ತರ ಎ ಶಾಂತನು. ಭೀಷ್ಮನ ನಿಜವಾದ ಹೆಸರೇನು? ನಿಮ್ಮ options A Virata, B Karna, C Pallava Raja, D Devavrata. ಸರಿಯಾದ ಉತ್ತರ ದೇವವ್ರತ. ಅರ್ಜುನನ ನಿಜವಾದ ತಂದೆ ಯಾರು? ನಿಮ್ಮ options A Yama, B Vayu, C Indra, D Surya. ಸರಿಯಾದ ಉತ್ತರ ಸಿ ಇಂದ್ರ. ಪಾಂಡವರು ನಿರ್ಮಿಸಿದ ಹೊಸ ಸಾಮ್ರಾಜ್ಯದ ಹೆಸರೇನು? ನಿಮ್ಮ options A Hastinapura, B Indraprastha, C Virata, D Magadha. ಸರಿಯಾದ ಉತ್ತರ ಬಿ ಇಂದ್ರಪ್ರಸ್ಥ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.